Shri Maruti Badkar ಅವರು ಕಲೆಯನ್ನು ಉದ್ದೇಶಿಸಿ ಎರಡು ಮಾತನ್ನು ಆಡಬೇಕಂತ ಪ್ರಾರ್ಥಿಸಿಕೊಳ್ಳುತ್ತೇನೆ.
ನೆರೆದಿರುವಂಥ ಈ ನಮ್ಮ ಹೊನ್ನಾವರ ಗ್ರಾಮದ ಹೊನ್ನಾವರ ತಾಲೂಕಿನ ಎಲ್ಲ ನಾಗರಿಕರಿಗೂ, ಇಲ್ಲಿ ನೆರೆದಿರುವಂಥ ಎಲ್ಲ ಪ್ರೇಕ್ಷಕ ಬಂಧು ಬಾಂಧವರಿಗೂ, ಸಹೋದರ ಸಹೋದರಿಯರಿಗೂ, ಹಿರಿಯರಿಗೂ ಕಿರಿಯರಿಗೂ ನಾನು ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಪ್ರಸ್ತುತ ಇವತ್ತು ನನ್ನಿಂದ ಸನ್ಮಾನಿತರಾದಂಥ ಶ್ರೀ ಸದಾನಂದ ನಾಯ್ಕ್ ಇವರು ಕೂಡ ಒಂದು ಒಳ್ಳೆ ಖಳನಾಯಕನ ಪಾತ್ರವನ್ನು ಅಭಿನಯಿಸಿದ್ದಾರೆ. ನಾನು ಎಷ್ಟೋ ಕಡೆ ನಾಟಕನ ನೋಡಿದ್ದೇನೆ, ಖಳನಾಯಕನ ಪಾತ್ರ ನೋಡಿದ್ದೇನೆ. ಆದರೂ ಕೂಡ ಇವರು ಒಂದು ವಜ್ರಮುನಿ ಹಾಗೆ ಖಳನಾಯಕನ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಆ ವಜ್ರಮುನಿ ಸತ್ತು ಸ್ವರ್ಗಕ್ಕೆ ಸೇರಿದ್ರು ಕೂಡ ಇಲ್ಲಿ ಹೊನ್ನಾವರದಲ್ಲಿ ಮತ್ತೊಬ್ಬರು ವಜ್ರಮುನಿ ಇದ್ದಾರೆ ಅಂತ ನನ್ನ ಭಾವನೆ ಆಯಿತು. ಯಾಕಂದರೆ ಬಹಳ ಚೆನ್ನಾಗಿ ಅವರು ಖಳನಾಯಕನ ಪಾತ್ರ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ನಾಟಕದಲ್ಲಿ ಎಲ್ಲ ಪಾತ್ರಧಾರಿಗಳು ಕೂಡ ಬಹು ಅಚ್ಚುಕಟ್ಟಾಗಿ ಅಭಿನಯಿಸಿ ಒಂದು ಈ ನನ್ನ ಅತಿಗೆ ಬಹು ಯಶಸ್ಸನ್ನು ತೋರಿಸಿದ್ದಾರೆ. ಪ್ರಸ್ತುತ ಕಳೆದ ಎಷ್ಟೇ ನಾಟಕ ಇದ್ದು ನಿಮಗೆ 12ನೇ ಕಲಾಕುಸುಮ ಈ ವೇದಿಕೆ ಮೇಲೆ ಪ್ರಯೋಗವಾಗ್ತಾ ಇದೆ.
12ನೇ ಕ್ಲಾಸ್.
ಅದು ನಾನು ಬರೆದಿರುವಂಥ ನಟ ಸಾಮ್ರಾಟ ನಾಟಕ. ಇವರು ನಾನು ಬರೆದಿರುವಂಥ ಈಗಾಗಲೇ ತಾಳಿ ಕಟ್ಟಿದ್ರು ಗಂಡನಲ್ಲ, ಸೇಡಿನ ಜ್ವಾಲೆ, ಸ್ನೇಹ ಬಂಧನ, ಇದೀಗ ನಟ ಸಾಮ್ರಾಟ್.
ಸ್ನೇಹ.
ಈ ನಾಲ್ಕು ನಾಟಕಗಳನ್ನು ಬಹು ಯಶಸ್ವಿಯಾಗಿ ಈ ರಂಗಭೂಮಿಯಲ್ಲಿ ಪ್ರದರ್ಶಿಸಿ ಪ್ರತಿ ವರ್ಷವೂ ನನ್ನನ್ನು ಕರೆದು ಇವರು ಸನ್ಮಾನಿಸ್ತಾರೆ. ಇದಕ್ಕೆಲ್ಲ ಕಾರಣ ನನ್ನ ಆತ್ಮೀಯರು ಆದ ಆತ್ಮೀಯ ಸ್ನೇಹಿತರು ಆದ ಶ್ರೀ ನಿತ್ಯಾನಂದ ಭಟ್ರವರೇ ಕಾರಣ. ಅವರಿಗೆ ಯಾಕೋ ಏನೋ ನಾನಂದ್ರೆ ಅವರಿಗೆ ತುಂಬ ಅಭಿಮಾನ, ಗೌರವ. ಅದು ಯಾವ ಜನ್ಮದ ಋಣಾನುಬಂಧನ ಇದೆಯೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ನನ್ನ ಮೇಲೆ ತುಂಬ ಅಭಿಮಾನ ಅವರು ಗೌರವ ಇಟ್ಕೊಂಡಿದ್ದಾರೆ. ಪ್ರಸ್ತುತ ಇಂದಿನ ನಾಟಕ ನಟ ಸಾಮ್ರಾಟ. ಈ ನಾಟಕದ ಬಗ್ಗೆ ಹೇಳುವುದಂದ್ರೆ, ಒಂದು ಕಾಲದಲ್ಲಿ ಮರಾಠಿ ನಾಟಕದಲ್ಲಿ ಕೋಲಾಹಲವನ್ನು ಎಬ್ಬಿಸಿದಂಥ ನಾಟಕ ನಟ ಸಾಮ್ರಾಟ್. ಅದರ ಮೂಲ ಲೇಖಕರು ವಿ.ವಾ. ಶಿರ್ವಾಡ್ಕರ್. ಇವರು ಆ ನಟ ಸಾಮ್ರಾಟ್ ನಾಟಕವನ್ನು ಬರೆದು ಬಹಳ ಅದು ಮುಂಬೈ, ಮಹಾರಾಷ್ಟ್ರ ಹಾಗೂ ಎಲ್ಲ ಕಡೆ ಬಹಳ ಜಯಬೇರಿ ಬಾರಿಸಿತ್ತು. ಅದೇ ನಾಟಕದ ಅನುವಾದ ಇದು ಈ ನಟ ಸಾಮ್ರಾಟ್ ನಾಟಕ. ಇದು ಬಹಳ ಒಬ್ಬ ಕಲಾವಿದನ ಜೀವನ ಏನು, ಕಲಾವಿದ ಅಂದರೆ ಏನು ಅಂತ ಈ ನಾಟಕವನ್ನು ನಾನು ಇದರಲ್ಲಿ ಚಿತ್ರಿಸಲು ಪ್ರಯತ್ನಿಸಿದ್ದೇನೆ. ಯಾಕಂದರೆ ಈ ಮರಾಠಿ ನಾಟಕದಲ್ಲಿ ಬರುವ ಎಲ್ಲ ಸನ್ನಿವೇಶಗಳು ಈ ಕನ್ನಡ ನಾಟಕದಲ್ಲಿ ತರಲಿಕ್ಕಾಗೋಲ್ಲ. ಯಾಕಂದರೆ ಅದು ಮರಾಠಿ ನಾಟಕ ತಿರುಗೋ ರಂಗಮಂಚ ಇರ್ತದೆ, ಅದನ್ನು ಅಳವಡಿಸಲು ನಮ್ಮ ಕನ್ನಡ ನಾಟಕ ಆಗುವುದಿಲ್ಲ. ಆದರೂ ಅದರಲ್ಲಿ ಹಾಸ್ಯಕ್ಕಾಗಿ ಕೆಲವೊಂದು ಪಾತ್ರಗಳನ್ನು ಸೇರಿಸಿ ನಾಟಕದ ಕಥೆಯ ಚೌಕಟ್ಟನ್ನು ನಾನು ಹೆಣೆದಿದ್ದೇನೆ. ಈ ನಾಟಕ ಎಷ್ಟು ಮಟ್ಟಿಗೆ ಯಶಸ್ವಿ ಆಗುತ್ತೋ ಅದು ನಿಮಗೆ ಬಿಟ್ಟಿದ್ದು. ಯಾಕಂದರೆ ಈಗಾಗಲೇ ಅದು ಕೈಯಲ್ಲಿ ಹಸ್ತಪ್ರತಿಯಲ್ಲಿದ್ದಾಗಲೇ 13 ಪ್ರಯೋಗ ಕಾರವಾರದಲ್ಲಿ ಆಗಿದೆ. ಕಾರವಾರ ಹಾಗೂ ಜೋಡ ಹೀಗೆ 14ನೇ ಪ್ರಯೋಗ ಇವತ್ತು ಹೊನ್ನಾವರದಲ್ಲಿ ಆಗ್ತಾ ಇದೆ. ಅದರ ನಂತರ 3-4 ಕಡೆಗೆ ನಾಟಕ ಇದೆ. ಈ ನಾಟಕವನ್ನು ಬಹು ಯಶಸ್ವಿಯಾಗಿ ಕೈಗೆತ್ತಿಕೊಂಡು ಅಭಿನಯಿಸಿದಂಥ
ಬೇಟೆವೀರ ಲಕ್ಷ್ಮೀ ವೆಂಕಟೇಶ ನಾಟ್ಯ ಸಂಘ,
ಲಕ್ಷ್ಮೀ ಬೇಟೆವೀರ ವೆಂಕಟೇಶ ನಾಟ್ಯ ಸಂಘ ಹೊನ್ನಾವರ ಈ ಎಲ್ಲ ಕಲಾವಿದರಿಗೂ ನಾನು ಹಾರ್ದಿಕ ಅಭಿನಂದನೆ ಸಲ್ಲಿಸಿ, ಮುಂದಿನ ನನ್ನ ರಚಿತವಾದಂಥ ನಾಟಕ ಕೈಬರದಲ್ಲಿ ಇದೆ, ಇನ್ನು ಪ್ರಯೋಗ ಆಗಲಿಲ್ಲ. ಮುಂದಿನ ವರ್ಷ ಅದು ರಂಗಭೂಮಿಯಲ್ಲಿ ಪ್ರಯೋಗ. ಗೌಡನ ಗಮ್ಮತ್ತು ಬಡವರ ಆಪತ್ತು, ಅರ್ಥಾತ್ ನೀ ಯಾಕೋ ನೀನು ಹಂಗ್ಯಾಕೋ, ಬಹಳ ಕೌಟುಂಬಿಕ ನಾಟಕ. ಹೆಸರು ಒಂಥರ ಇದ್ರು ಬಹಳ ಕೌಟುಂಬಿಕ ನಾಟಕ. ಅದು ಮುಂದೆ ಎಲ್ಲ ನಿಮ್ಮ ಕೈ ಸೇರ್ತದೆ. ಅದರಂತೆ ಈ ನಾಟ ಸಾಮ್ರಾಟ ನಾಟಕ ಪ್ರಿಂಟ್ ಆಗ್ತಾ ಇದೆ, ಅದು ಪ್ರಿಂಟ್ ಆಗಿ ನಿಮ್ಮ ಕೈ ಸೇರ್ತದೆ. ಈ ಹಿಂದಿನ ನನ್ನ ಎಲ್ಲ 13 ನಾಟಕಕ್ಕೆ ಪ್ರೋತ್ಸಾಹ ಸಹಕಾರ ಕೊಟ್ಟಂತೆ ಮುಂದೆಯೂ ತಮ್ಮ ನನ್ನಿಂದ ರಚಿತವಾದ ಎಲ್ಲ ನಾಟಕಕ್ಕೆ ಪ್ರೋತ್ಸಾಹ ಸಹಾಯ ಸಹಕಾರ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಾನು ಕೇಳ್ಕೊಳ್ತೇನೆ. ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಿಮ್ಮ ಚರಣ ಕಮಲದಲ್ಲಿ ನಾನು ಕೈ ಮುಗಿದು ಬೇಡ್ಕೊಳ್ತಾ ಇದ್ದೇನೆ. ಪ್ರಸ್ತುತ ಇಂದಿನ ನಾಟಕಕ್ಕೆ ವಾದ್ಯ ಸಹಕಾರ ನೀಡಿದಂಥ ನನ್ನ ಆತ್ಮೀಯರಾದ VS ಭಟ್ರವರಿಗೂ, ತಬಲಾ ಮಾಸ್ಟರ್ ಆದ
ಸುಧಾಕರ್,
ಸುಧಾಕರ್ ಅವರಿಗೂ, ರಂಗ ಸಜ್ಜಿಕೆ ಒದಗಿಸಿದಂಥ ಹನುಮಂತ್ ಪಟಗಾರ್ ಹೊಲನ್ಗದ್ದೆಯವರಿಗೂ, ಇಲ್ಲಿ ಎಲ್ಲ ಥರದಲ್ಲೂ ಸಹಾಯ ಸಹಕಾರ ಕೊಡ್ತಿರುವ ಇಲ್ಲಿನ ಎಲ್ಲ ನಾಗರಿಕರಿಗೂ, ಶ್ರೀಮಾನ್ ನಿತ್ಯಾನಂದ ಭಟ್ರವರ ಮನೆಯವರಿಗೂ, ಅವರ ಎಲ್ಲ ಬಂಧು ಬಾಂಧವರಿಗೂ ಹಾರ್ದಿಕ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ.
ಹನುಮಂತ್ ಪಟಗರ್,
ಹಿರಿಯ ಕನ್ನಡಗಳಿಗೆ ಜೈ ಕರ್ನಾಟಕ.
ಧನ್ಯವಾದಗಳು.